ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಕೊಟಬಾಗಿ ಏತ ನೀರಾವರಿ ಯೋಜನೆಯ ನೀರು ಕೊನೆಯವರೆಗೂ ಹರಿಯಲು ರೈತರು ಸಹಕರಿಸಬೇಕು ಎಂದು ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ ಹೇಳಿದರು. ಅವರು ಇಂದು ಕೊಟಬಾಗಿ ಏತ ನೀರಾವರಿ ನೀರು ಹರಿವು ಘಟಕದಲ್ಲಿ ಬಟನ್ ಒತ್ತುವ ಮೂಲಕ ನೀರು ಲಿಫ್ಟ್ ಮಾಡುವ ಮೂಲಕ ಹುಕ್ಕೇರಿ, ಚಿಕ್ಕೋಡಿ ಮತ್ತು ರಾಯಬಾಗ್ ತಾಲೂಕಿನ ರೈತರ ಬೆಳೆಗಳಿಗೆ ನೀರು ಹರಿಸಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಮಳೆ ಚೆನ್ನಾಗಿ ಬಂದಿದ್ದು, ಆದರೂ ಸಹ ರೈತರ ಅನುಕೂಲಕ್ಕಾಗಿ ನೀರು ಬಿಡುಗಡೆ ಮಾಡಲಾಗಿದೆ. ಆದರೆ ರೈತರು ನೀರು ಕೊನೆಯ ಹಂತದವರೆಗೆ ಹೋಗುವ ಹಾಗೆ ನೋಡಿಕೊಳ್ಳಬೇಕು. ನೀರಿನ ಒಡ್ಡು ಒಡೆಯುವುದು, ಮಾರ್ಗ ಬದಲಾವಣೆ ಮಾಡುವುದು ಇತ್ಯಾದಿ ಕಾನೂನು ಬಾಹಿರ ಚಟುವಟಿಕೆ ಮಾಡಬಾರದು. ಈ ನೀರಾವರಿ ಯೋಜನೆಯ ಫಲ ಕೊನೆಯ ರೈತರಿಗೆ ಲಭಿಸಬೇಕು ಎಂದರು.
ಇವತ್ತಿನ ದಿವಸ ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಬರುವಂಥ ಕೊಟಬಾಗಿ ಯಾತ್ ನೀರಾವರಿಗೆ ಈ ವರ್ಷಿನ ಮುಂಗಾರು ಮಳೆ ಒಳ್ಳೆ ರೀತಿ ಆಗಿದ್ರಿಂದ ಬೇಗನೆ ಅದಕ್ಕೆ ಚಾಲನೆ ಕೊಡ್ತೀವಿ. ಈಗ ಮಳೆ ಆಗಿದೆ ನಮ್ಮಲ್ಲಿ, ನಮ್ಮ ಭಾಗದಲ್ಲಿ. ಆದ್ರೂ ಸ್ವಲ್ಪ ಕೆರೆಗಳಿಗೆ ನೀರು ತುಂಬಬೇಕಾಗಿದೆ. ಆ ನಿಟ್ಟಿನಲ್ಲಿ ಅದೊಂದು ದೂರದೃಷ್ಟಿ ಇಟ್ಕೊಂಡು ಇವತ್ತು ಈ ಕೊಟಬಾಗಿ ಯಾತ್ ನೀರಾವರಿಯನ್ನು ಚಾಲನೆ ಕೊಟ್ಟಿದ್ದೀವಿ. ತಮ್ಮ ಮಾಧ್ಯಮದ ಮುಖಾಂತರ ನಾ ಈ ಯಾತ್ ನೀರಾವರಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಜನಗಳನ್ನು ಮನವಿ ಮಾಡೋಕ್ಕೆ ಇಚ್ಛೆ ಪಡ್ತೇನೆ. ಟೇಲ್ ಎಂಡ್ವರೆಗೆ ಮುಟ್ಸೋ ಜವಾಬ್ದಾರಿ ನಮ್ಮ ನಿಮ್ಮದೈತಿ. ಹುಕ್ಕೇರಿಯಾಗ ಈ ಸ್ಕೀಮ್ ಐತಂದ್ರೆ ರಾಯಬಾಗದಾಗ ಹೋಗಬಾರ್ದಂತ ಏನಿಲ್ಲ. ರಾಯಬಾಗದವ್ರಿಗೂ ನೀರು ಕೊಡೋ ಜವಾಬ್ದಾರಿ ನಮ್ಮದೈತಿ. ಗೇಟ್ ಮುರಿಯೋದ, ಅವ್ರ ತೋಟದಾಗ ಹೊಳಸ್ಕೊಳ್ಳೋದ, ಇದೆಲ್ಲ ಮಾಡಬೇಡ್ರಿ. ಈ ಸರ್ತಿ ಮುಂಗಾರು ಮಳೆ ಚೆನ್ನಾಗಿ ಆಗಿದೆ ಮತ್ತು ಮಳೆಗಾಲ 110%, ಅಡಿಷ್ನಲ್ 10% ಮಳೆ ಐತಂತ ಈ ಸರ್ತಿ ಈಗಾಗಲೇ ಮೆಟ್ ಡಿಪಾರ್ಟ್ಮೆಂಟ್ ಅವ್ರು ತಿಳಿಸಿದರು. ಅದಕ್ಕೆ ಯಾರೂ ಗಡಬಡ್ ಮಾಡಬೇಡ್ರಿ. ಟೇಲ್ ಎಂಡ್ ವರೆಗೆ ನೀರು ಮುಟ್ಸೋ ಜವಾಬ್ದಾರಿ ನಾವು ನೀವು ಹೊತ್ಕೊಂಡು ಈ ನೀರನ್ನು ಎಲ್ಲರೂ, ಎಲ್ಲ ರೈತರು ಬಾಂಧವರು ಹಂಚ್ಕೊಳ್ಳುವಂತ ತಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಚ್ಛೆಪಡ್ತೀನಿ.
ಈ ಸಂದರ್ಭದಲ್ಲಿ ನೀರಾವರಿ ಇಲಾಖೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ SY Mahimgol, ಸಹಾಯಕ ಅಭಿಯಂತರ ಸಾದಿಕ್ ಮುಲ್ಲಾ, ಸೋಮಶೇಖರ್ ಗಡ್ಡದ್, ಸುಧೀರ್ ಗಡೇಕಾಯಿ, ಗುತ್ತಿಗೆದಾರ ಬಸವರಾಜ್ ಗಂಗನ್ನವರ್, ಮುಖಂಡರಾದ ಸತ್ಯಪ್ಪ ನಾಯಿಕ್, ಗುರುರಾಜ್ ಕುಲಕರ್ಣಿ, ಶೀತಲ್ ಬ್ಯಾಳಿ, ಚನ್ನಪ್ಪ ಗಜಬರ್, ರಾಜು ಮುನ್ನೊಳ್ಳಿ, KB Patil, Mayappa Holepagol ಮೊದಲಾದವರು ಉಪಸ್ಥಿತರಿದ್ದರು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.